ನೀವು ನೋಡ್ತಿದ್ದೀರಾ ಗರ್ಗರಿಯಾಗಿರೋ ಅಂಥ nippattu. ನಾನಿಲ್ಲಿ ಕೇವಲ 1 ಗಂಟೆಯಲ್ಲಿ 60ರಿಂದ 70 ನಿಪ್ಪಟ್ಟನ್ನ ಮಾಡಿದ್ದೆ. ಫಸ್ಟ್ ಟೈಮ್ ಮಾಡೋರು ತುಂಬ ಪರ್ಫೆಕ್ಟಾಗಿ ಈ ನಿಪ್ಪಟ್ಟನ್ನ ಮಾಡ್ಬೋದು. nippattu ಅಂದರೆ ಕಷ್ಟ ಅಂತ ಅಂದ್ಕೊಬಿಡ್ತಾರೆ. ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ಯಾರೆಲ್ಲ ಸವಿ ಕಿಚನ್ ಕನ್ನಡಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನೀವು ಮನೇಲಿ ಮಾಡಿರೋದೇ ಆಗಲಿ ಅಥವಾ ಅಂಗಡಿದೇ ಆಗಲಿ ಈ ರೀತಿ ಜರಡಿ ಮಾಡ್ಕೋಬೇಕು. ನಮಗೆ ಯಾಕೆ ಅಂದರೆ ಅಕ್ಕಿ ಹಿಟ್ಟು ಅನ್ನೋದು ಪೌಡರ್ ಫಾರ್ಮಲ್ಲಿ ಇರಬೇಕು, ತರ್ತರಿಯಾಗೆಲ್ಲ ಇರಬಾರ್ದು. ಅದಕ್ಕೆ ಜರಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಹುರಿದಿರೋ ಅಂಥ ಒಂದು ಹಿಡಿ ಕಡಲೆ ಬೀಜ, 10 ಎಸಳು ಬೆಳ್ಳುಳ್ಳಿ, 7 ಒಣಮೆಣಸಿನಕಾಯಿ, 2 ಸ್ಪೂನ್ ಆಗುವಷ್ಟು ಧನಿಯಾ. ಇದನ್ನು ತರ್ತರಿಯಾಗಿ ರುಬ್ಬಿ ಪಕ್ಕಕ್ಕೆ ಇಟ್ಕೊಳ್ತೀನಿ. ಈ ಕಪ್ನ ಅಳತೆಯಲ್ಲಿ 1 ಕಪ್ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೇಮ್ ಕಪ್ನ ಅಳತೆಯಲ್ಲಿ 3/4 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳ್ಬೇಕಾಗುತ್ತೆ. ಯಾವುದೇ ಗ್ಲಾಸ್ ಅಥವಾ ಯಾವುದೇ ಕಪ್ ತೊಗೊಳ್ಳಿ, ಕಪ್ಗೆ 3/4 ಕಪ್ಪಷ್ಟು ನೀರನ್ನ ಹಾಕ್ಕೊಳ್ಬೇಕಾಗುತ್ತೆ. ಈಗ ಸ್ಟವ್ ಹಚ್ಚಿದ್ದೀನಿ ನಾನು. ನಾವು ತರ್ತರಿಯಾಗಿ ರುಬ್ಬಿ ಇಟ್ಕೊಂಡಿರೋ ಅಂಥ ಮಿಕ್ಸ್ಚರ್ನ ಹಾಕಿದ್ದೀನಿ. ಇಲ್ಲಿ ಕರಿಬೇವು ಒಂದು ಹಿಡಿ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. 2 ಸ್ಪೂನ್ ಆಗುವಷ್ಟು ಕಡಲೆಬೇಳೆನ 2 ಅವರ್ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಂತರ 1 ಸ್ಪೂನ್ ಆಗುವಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ನೀವು ಖಾರ ನೋಡಿಕೊಂಡು ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ನಂತರ 3 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಸಲ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಕುದಿಬೇಕು. 2 ನಿಮಿಷ ಬಿಟ್ಟರೆ ನಿಮಗೆ ಚೆನ್ನಾಗಿ ಕುದೀತಿರುತ್ತೆ. ನೀರೆಲ್ಲ ಕುದೀತಿರ್ಬೇಕಾದ್ರೆ ನಾವು ಅಕ್ಕಿ ಹಿಟ್ಟನ್ನ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಅಕ್ಕಿ ಹಿಟ್ಟು ಹಾಕಬೇಕಾದ್ರೆ ಸ್ಟವ್ನ ಆಫ್ ಮಾಡ್ಕೊಬಿಡಿ. ಚೆನ್ನಾಗಿ ಎಲ್ಲವನ್ನು ಯಾವುದೇ ರೀತಿ ಗಂಟಿಲ್ಲದೆ ಮಿಕ್ಸ್ ಮಾಡಿ. ಅಕ್ಕಿ ಹಿಟ್ಟಾಗಿರೋದ್ರಿಂದ ನಿಮ್ಗೆ ಗಂಟೇನು ಕಟ್ಟೋದಿಲ್ಲ. ಒಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಪ್ಲೇಟ್ನ ಮುಚ್ಚಿಟ್ಬಿಡಿ. ಅನಂತರ ನೀವು ಉಂಡೆ ಕಟ್ಟಿದ್ರೆ ಈ ರೀತಿ ಉಂಡೆ ಆಗಬೇಕು. ಅಕ್ಕಿ ಹಿಟ್ಟು ಈ ರೀತಿ ಇದ್ದರೆ ನಿಮಗೆ ಪರ್ಫೆಕ್ಟಾಗಿ ಇದೆ ಅಂತ ಅರ್ಥ. ಈಗ ಒಂದು ಅಗಲವಾದ ತಟ್ಟೆ ಅಥವಾ ಒಂದು ಪಾತ್ರೆ ತಗೊಂಡು ಅದಕ್ಕೆ ಈ ಅಕ್ಕಿ ಹಿಟ್ಟನ್ನು ಹಾಕೋಬಿಡಿ. ನೋಡಿ, ಹಿಟ್ಟೆಲ್ಲ ಆರಿದ್ರೂ ಸಹ ನಿಮಗೆ ಉಂಡೆಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ತುಂಬ ಗಟ್ಟಿನೂ ಬೇಡ, ತುಂಬ ಸಾಫ್ಟಾಗೂ ಬೇಡ. ನಾನು ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಎಲ್ಲವನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಈ ಫಾರ್ಮ್ಗೆ ನಾವು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಬೇಕು. ನೋಡಿ, ಎಲ್ಲವೂ ಮಿಕ್ಸ್ ಆಗೋ ಥರ ನಾವೆಷ್ಟು ನಾದ್ತೀವೋ ಅಷ್ಟು nippattu ಒಡೆಯೋದಿಲ್ಲ, ಹಾಗೆ ನಮಗೆ ಪೂರಿ ಥರ ಉಬ್ಬೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಈ ರೀತಿ ಪ್ರೆಸ್ ಮಾಡಿದ್ರೆ ನಿಮಗೆ ಹಿಟ್ಟು ತುಂಬ ಗಟ್ಟಿನೂ ಇಲ್ಲ, ಹಾಗೆ ತುಂಬ ತೆಳ್ಳಗೂ ಇಲ್ಲ, ಸೆಮಿ ಸಾಫ್ಟ್ ಅಂತೀವಲ್ಲ ಆ ರೀತಿ ಇದೆ. ಚಿಕ್ಕ ಟಿಪ್ಸ್ ಏನು ಅಂದರೆ, ಎಲ್ಲ nippattu ಒಂದೇ ಸೈಜ್ ಬರಬೇಕು ಅಂದರೆ ಈ ರೀತಿ ಒಂದು ಸ್ಪೂನ್ ತೊಗೊಬಿಡಿ, ಅದರಿಂದ ತಕ್ಕೊಂಡ್ರೆ ನಿಮಗೆ ಒಂದೇ ಸೈಜ್ ಇರುತ್ತೆ ಎಲ್ಲ nippattu ಸಹನೇ. ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ಳೋಣ. ಒಂದು ಬಟ್ಟೆನ ತೇವ ಮಾಡಿಕೊಂಡು ಹಿಟ್ಟು ಮೇಲೆ ಹಾಕ್ಬಿಡಿ, ಆರೋಗಬಾರ್ದು, ಆಗ nippattu ಚೆನ್ನಾಗಿ ಬರೋದಿಲ್ಲ. ಈಗ ಒಂದು ಕವರ್ನ ತೊಗೊಂಡು ಇದ್ರ ಮೇಲೆ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬೇಕಿಂಗ್ ಪೇಪರ್ ಮೇಲೂ ತಟ್ಕೋಬೋದು. ಈ ರೀತಿ ಕವರ್ನ ಮತ್ತೆ ಅದ್ರ ಮೇಲೆ ಇಟ್ಟು ತಳ ತಟ್ಟಗಿರಬೇಕು ಅಂತ ಬಾಕ್ಸ್ನ ಪ್ರೆಸ್ ಮಾಡೋಣ. ನೋಡಿ, nippattu ಥಿಕ್ನೆಸ್ ಆಗಲಿ ತುಂಬ ಪರ್ಫೆಕ್ಟಾಗಿ ಬಂದಿದೆ, ಎಲ್ಲೂ ಕಿತ್ತೋಗೋದಿಲ್ಲ. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ nippattu ಬರುತ್ತೆ. ಇಲ್ಲಿ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ, ಒಂಚೂರು ಹಿಟ್ಟನ್ನು ಹಾಕಿ ನೋಡಿ, ಅದು ಮೇಲೆ ಬರಬೇಕು, ಅಷ್ಟು ಕಾದಿರಬೇಕು. ಈಗ ಮೀಡಿಯಮ್ ಫ್ಲೇಮಲ್ಲೇ ಒಂದೊಂದೇ ನಿಪ್ಪಟ್ಟನ್ನ ಹಾಕ್ಕೊಳ್ಳಿ, ಒಟ್ಟಿಗೆ ಹಾಕೋಕ್ಕೆ ಹೋಗಬೇಡಿ. ಒಂದು ನಿಪ್ಪಟ್ಟನ್ನ ಹಾಕಿದ್ಮೇಲೆ ಅದಾಗ ಅದೇ ಮೇಲೆ ಬರಬೇಕು, ಅನಂತರ ಇನ್ನೊಂದು ನಿಪ್ಪಟ್ಟನ್ನ ಹಾಕಬೇಕು. ಇದೇ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಎರಡೂ ಕಡೆ ತಿರುಗಿಸ್ಕೊಳ್ತಾ ಫ್ರೈ ಮಾಡ್ಕೊಳ್ಬೇಕು. ನಾನು ಮಾಡಿರೋ ನಿಪ್ಪಟ್ಟಂತೂ ತುಂಬಾ ಗರ್ಗರಿಯಾಗಿ ತುಂಬ ಪರ್ಫೆಕ್ಟಾಗಿ ಬಂದಿತ್ತು, ಎಲ್ಲೂ ಮೆತ್ತಗಿರಲಿಲ್ಲ, ಹಾಗಂತ ತುಂಬ ಗಟ್ಟಿನೂ ಇಲ್ಲ, ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಆಲ್ಮೋಸ್ಟ್ 3/4 kg ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ 60ರಿಂದ 70 ನಿಪ್ಪಟ್ಟಾಗಿತ್ತು ಈ ಸೈಜ್ನಲ್ಲಿ. nippattu ಬೇಯೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನಿಧಾನಕ್ಕೆ ಪೇಷನ್ಸಿಂದ ಮೀಡಿಯಮ್ ಫ್ಲೇಮಲ್ಲೇ ಎರಡೂ ಕಡೆ ತಿರುಗಿಸ್ಕೊಳ್ತಾ ಫ್ರೈ ಮಾಡ್ಕೋಬೇಕು. ನಿಮಗೆ ಬಣ್ಣ ಚೇಂಜ್ ಆಗುತ್ತಲ್ಲ, ಪರ್ಫೆಕ್ಟಾಗಿ ಬೆಂದಿದೆ ಅಂತ ಗೊತ್ತಾಗ್ಬಿಡುತ್ತೆ ಗೋಲ್ಡನ್ ಬ್ರೌನ್ ಬಂದ ತಕ್ಷಣವೇ. ಹಲವಾರು ರೀತಿಯಲ್ಲಿ ನಿಪ್ಪಟ್ಟನ್ನ ಮಾಡ್ಬೋದು. ಈ ಅಕ್ಕಿ ಹಿಟ್ಟಿನ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಎಲ್ಲದಕ್ಕೂ ಕಂಪೇರ್ ಮಾಡಿಕೊಂಡ್ರೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಟೀ ಜೊತೆಗೆ ನಿಪ್ಪಟ್ಟೆಲ್ಲ ತುಂಬಾ ಪರ್ಫೆಕ್ಟ್ ಅಂತ ಹೇಳ್ಬೋದು. ಒಂದು ಸಲ 1 ಗಂಟೆಯಲ್ಲಿ ನೀವು ಆರಾಮಾಗಿ 70 ನಿಪ್ಪಟ್ಟುವರೆಗೂ ಮಾಡ್ಕೊಬಿಡ್ಬೋದು. ಎಷ್ಟು ದಿನನಾದರೂ ಇಡಿ, ಇಷ್ಟೇ ಕ್ರಿಸ್ಪಿಯಾಗಿ ಹೀಗೆ ಇರುತ್ತೆ, ನಿಮಗೆ ಮೆತ್ತಗಾಗೋದಿಲ್ಲ. ಇದೇ ಪ್ರೊಸೀಜರ್ನ ಫಾಲೋ ಮಾಡಿ ಒಂದು ಸಲ ಟ್ರೈ ಮಾಡಿ. ಸವಿ ಕಿಚನ್ ಕನ್ನಡಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಡೈಲಿ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. Thank you for watching.